ಶ್ರೀಯುತ ಬಸವರಾಜ್ ಯಲಗಾರ್, ಡಿವೈಎಸ್ಪಿ, ವಿಜಯಪುರ ಸಿಟಿ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ತಮ್ಮ ಜನ್ಮದಿನದಂದು ತಮಗೆ ಶುಭ ಕೋರಲು ನನಗೆ ಅತೀವ ಸಂತೋಷ ಹಾಗೂ ಸಂತಸದ ದಿನವಾಗಿದೆ. ತಾವು ದಕ್ಷ ಅಧಿಕಾರಿಗಳಾಗಿ ಜೊತೆಗೆ ಬಸವಣ್ಣನ ವಚನಗಳನ್ನ ಭಾಷಾಂತರಿಸುವ ಮೂಲಕ ಸಾಹಿತ್ಯ ಲೋಕಕ್ಕೆ ಮಾದರಿಯಾಗಿ ಈ ನಾಡಿಗೆ ಕೀರ್ತಿಯನ್ನ ತಂದಿದ್ದೀರಿ. ಬರುವಂತಹ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕೃತಿಗಳನ್ನ ತಮ್ಮಿಂದ ಲೋಕಾರ್ಪಣೆಯಾಗಲಿ. ಜೊತೆಗೆ ಭಗವಂತ ತಮಗೆ ಆಯುಷ್ ಆರೋಗ್ಯ ನೀಡಲಿ ಅಂತ ಕೇಳಿಕೊಳ್ಳುತ್ತೇನೆ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಶುಭ ಕೋರುವವರು ಪ್ರಶಾಂತ್ ಸಿಂಗ್ ರಜಪೂತ್, ರಾಷ್ಟ್ರೀಯ ಅಧ್ಯಕ್ಷರು, ಪಿಎಸ್ಆರ್ ಹ್ಯೂಮನ್ ರೈಟ್ಸ್.